ನಾನು ನಿನ್ ಮೇಲೆ ಕೋಪ ಮಾಡ್ಕೊಂಡ ಪ್ರತಿ ಸಲವೂ, ಕಿರುಚಾಡಿದ ಪ್ರತಿ ಸಲವೂ ನಿನಗಿಂತ ಹೆಚ್ಚು ನೋವನ್ನ ನಾನೇ ಅನುಭವಿಸಿದ್ದೀನಿ ಗೊತ್ತಾ? ಒಂದು ವರ್ಷದಿಂದ ನಾನು ನಿನ್ನನ್ನು ತುಂಬಾ ಪ್ರೀತಿಸ್ತಾ ಇದ್ದೀನಿ. I love you ಆರು. ಆದ್ರೆ ನೀನು ಬೇರೊಬ್ಬ ಹುಡುಗನ್ನ ಪ್ರೀತಿಸ್ತಾ ಇದೀಯಾ ಅಂತ ನನಗೆ ಗೊತ್ತಾದಾಗ ನನ್ನ ಮನಸ್ಸಿಗೆ ಎಷ್ಟು ನೋವಾಯ್ತು ಗೊತ್ತಾ? ಆದ್ರೂ ನೀನು ಚೆನ್ನಾಗಿರ್ಬೇಕು ಅಂತ, ನನ್ನಿಂದ ನಿನ್ನ ಜೀವನ ಹಾಳಾಗ್ಬಾರ್ದು ಅಂತ ನಿನ್ನನ್ನ ಬೇರೆಯವರಿಗೆ ಬಿಟ್ಟು ಕೊಡೋ ನಿರ್ಧಾರ ಮಾಡ್ದೆ. ಆದ್ರೆ ಆ ದೇವರಿಗೆ ಅದು ಇಷ್ಟ ಇರ್ಲಿಲ್ಲ ಅನ್ಸತ್ತೆ. ನಾವಿಬ್ರು ದೂರ ಆಗ್ಬಾರ್ದು ಅಂತ ನಮ್ಮನ್ನ ಮತ್ತೆ ಒಂದು ಮಾಡ್ದ ಆ ದೇವ್ರು. ನೀನು ನನ್ನ ಜೀವನದಲ್ಲೇ ಉಳ್ಕೊಂಡೆ. I love you ಆರು, ನನ್ನ ಜೀವನಕ್ಕೆ ಬಂದಿದ್ದಕ್ಕೆ ಅಂತ ಆರಾಧ್ಯ ತುಟಿಗಳನ್ನ ತನ್ನ ತುಟಿಗಳಿಂದ ಬಂಧಿಸ್ತಾನೆ ಅಭಯ್. ಅಭಯ್ ಹಾಗ್ ಮಾಡಿದ ಕೂಡ್ಲೆ ಕಂಪಿಸ್ತಾಳೆ ಆರಾಧ್ಯ. ಅಭಯ್ ಪ್ರೀತಿಯಿಂದಲೇ ಆರಾಧ್ಯಳನ್ನ ತಪ್ಕೊಂಡು ಮುತ್ತಿಡ್ತಾ ಇದ್ರು. ಯಾವುದೋ ಒಂದು ರೀತಿಯ ತಿಳಿಯದ ಹೊಸ ಫೀಲಿಂಗ್ಸ್ ಜೊತೆಗೆ ನೋವು ಕೂಡ ಆಗ್ತಾ ಇದೆ ಆರಾಧ್ಯಗೆ. ತಕ್ಷಣ ಅಭಯ್ನ ತಳ್ಳಿ ದೂರಕ್ಕೆ ಜರುಗಿ ತನ್ನ ತುಟಿಗಳನ್ನ ತನ್ನ ಕೈ ಬೆರಳುಗಳಿಂದ ಸವರ್ಕೊಳ್ತಾ ಭಯದಿಂದ ಅಭಯ್ನೇ ನೋಡ್ತಾಳೆ ಆರಾಧ್ಯ. ಸೈಕೋ, ಹೀಗ ಮುತ್ಕೊಡೋದು ಅಂತಾಳೆ ಆರಾಧ್ಯ. ಸೈಕೋ ಅಲ್ಲ ಕಣೆ, ಆ ಕ್ಷಣ ನನಗೆ ಹೀಗೆ ಮುತ್ತು ಕೊಡ್ಬೇಕು ಅನ್ಸಿತ್ತು ನಿನಗೆ. ನನ್ನ ಈ ರೀತಿಯ ಎಮೋಷನ್ಸ್ ನಿನಗೆ ಸೈಕೋ ಹಾಗೆ ಕಂಡ್ರೆ ನಾನೇನ್ ಮಾಡ್ಲಿ ಅಂತಾನೆ ಅಭಯ್. ಏನಿದು ಅಭಯ್, ಲಿಪ್ಸ್ ಎಲ್ಲ ಹೇಗಾಗಿದೆ ನೋಡು ಅಂತಾಳೆ ಆರಾಧ್ಯ. ತಕ್ಷಣ ಅಭಯ್ ಗಾಬರಿಯಿಂದ ಎದ್ದು ಆರಾಧ್ಯ ಹತ್ರಕ್ಕೆ ಬರ್ತಾನೆ. ಆದ್ರೆ ಆರಾಧ್ಯ ಮಾತ್ರ ಅಭಯ್ ಕೈಗೆ ಸಿಗದೆ ಅಲ್ಲಿಂದ ಎದ್ದು ಬಾಲ್ಕನಿ ಡೋರ್ ತನಕ ಓಡ್ ಹೋಗ್ತಾಳೆ. ಇತ್ತ ಟೈಮ್ ಟೆನ್ ತರ್ಟಿ ದಾಟಿದೆ. ಅಂದ್ರೆ ಆರಾಧ್ಯ ಮತ್ತೆ ಅಭಯ್ ಇಬ್ರು ರೂಮ್ ಒಳಗಡೆಗೆ ಹೋಗಿ ಅರ್ಧ ಗಂಟೆ ಆಯ್ತು ಅಂದುಕೊಂಡ ಅಭಿ ಮಾತು ಮಾತಿಗೂ ತನ್ನ ಕೈಯಲ್ಲಿರೋ ವಾಚಲ್ಲಿ ಟೈಮ್ ನೋಡ್ತಾ ಇದ್ದಾನೆ ಅಸಹನೆಯಿಂದ. ಅದ್ಎಲ್ಲಿ ಸತ್ತಿದೀಯೇ ಶ್ವೇತಾ, ಟೈಮ್ ಆಗ್ತಾ ಇದೆ. ನಿನ್ನನ್ನ ನಂಬ್ಕೊಂಡಿದ್ದಕ್ಕೆ ನನ್ನ ಚಪ್ಪಲ್ ತಗೊಂಡು ನಾನೇ ಹೊಡ್ಕೋಬೇಕು. ಅದೆಲ್ಲಿಂದ ಗಂಟು ಬಿದ್ಯೋ ನನಗೆ, ನನ್ ಪ್ರಾಣ ತೆಗಿಯೋದಕ್ಕೆ ಹೊಟ್ಟೆ ತುಂಬ ತಿಂದು ನಿದ್ರೆ ಮಾಡ್ತಿದ್ದಾಳೋ ಏನೋ. ನಾನು ಗ್ರೇಟು ಹಾಗೆ ಹೀಗೆ ಅಂತ ಏನೇನೋ ಪೋಸ್ ಕೊಟ್ಟು ಪ್ಲಾನ್ ಎಲ್ಲನೂ ಮರ್ತು ಮಲ್ಕೊಂಡಿದ್ದಾಳ ಹೇಗೆ ಆ ತಿಕ್ಲು ಹುಡ್ಗಿ? ಹಾಗ್ ಮಾಡಿದ್ರು ಮಾಡಿರ್ತಾಳೆ ಅಂತ ಶ್ವೇತಾಗೆ ಮನ ಬಂದಂತೆ ಬೈಕೊಳ್ತಾ ಇದ್ದಾನೆ ಅಭಿ ಕೋಪದಿಂದ.
ಇತ್ತ ಶ್ವೇತಾ ಮಾತ್ರ ಈ ಧನಿಷ್ಠ ಮಲ್ಕೊಂಡ್ರೆ ಸಾಕು, ತಕ್ಷಣ ಅಭಿ ಜೊತೆಗೆ ಮಾತಾಡಬಹುದು ಅಂತ ನಿದ್ರೆ ಬಂದಿರೋ ಹಾಗೆ ನಟಿಸ್ತಾ ಇದ್ದಾಳೆ. ಆದ್ರೆ ಧನಿಷ್ಠ ಮಾತ್ರ ಶ್ವೇತಾ ಐಡಿಯಾ ಬಗ್ಗೆ ಗೊತ್ತಿದ್ರಿಂದ ಎಚ್ಚರವಾಗೇ ಇದ್ದಾಳೆ. ಇತ್ತ ಅಭಿ ಏನಾದ್ರೂ ಆಗ್ಲಿ ಅಂತ ಪೈಪ್ ಹಿಡ್ಕೊಂಡು ಮೇಲೆ ಹತ್ತಿ ಬಾಲ್ಕನಿ ತನಕ ಬರ್ತಾನೆ. ಅಷ್ಟ್ರಲ್ಲೇ ಅಭಯ್ ರೂಮಿನ ಬಾಲ್ಕನಿ ಡೋರ್ ಓಪನ್ ಆಗಿದ್ರಿಂದ ತಕ್ಷಣ ಅಭಿ ಮತ್ತೆ ಹಾಗೆ ಕೆಳಗಡೆಗೆ ಇಳಿದು ಹೋಗ್ತಾನೆ. ಆರಾಧ್ಯ ಬಾಲ್ಕನಿ ಡೋರ್ ಓಪನ್ ಮಾಡ್ಕೊಂಡು ಆಚೆಗೆ ಹೋಗೋಕ್ ಹೋಗ್ತಾ ಇದ್ರೆ ತಕ್ಷಣ ಅಭಯ್ ಆರಾಧ್ಯ ಕೈ ಹಿಡ್ಕೊಂಡು ಬಾಲ್ಕನಿ ಡೋರ್ ಕ್ಲೋಸ್ ಮಾಡಿ, ನೀನು ಹೀಗೆ ಹೊರಗಡೆಗೆ ಹೋದ್ರೆ ಹೇಗಮ್ಮ, ಈ ದಿನ ಏನ್ ವಿಶೇಷ ಅಂತ ಗೊತ್ತಲ್ವಾ ಅಂತಾನೆ ಅಭಯ್ ಆರಾಧ್ಯ ಕೈಯನ್ನ ಗಟ್ಟಿಯಾಗಿ ಹಿಡ್ಕೊಂಡು. ಆದ್ರೆ ಆರಾಧ್ಯ ಮಾತ್ರ ಏನೂ ಉತ್ತರ ಕೊಡ್ಲಿಲ್ಲ. ನಿಜ ಹೇಳ್ಬೇಕು ಅಂದ್ರೆ ಮೊದಲನೇ ಸಲ ಅಭಯ್ ಮುತ್ತನ್ನ ಇಷ್ಟದಿಂದಲೇ ಆಸ್ವಾದಿಸ್ತಾಳೆ ಆರಾಧ್ಯ. ಆದ್ರೆ ಅಭಯ್ ಯಾವಾಗ ತನ್ನ ಮುತ್ತಲ್ಲಿರೋ ತೀವ್ರತೆಯನ್ನ ಹೆಚ್ಚು ಮಾಡಿದ್ನೋ ಆಗ ಭಯಪಡ್ತಾಳೆ ಆರಾಧ್ಯ. ಆರಾಧ್ಯ, ಯಾಕೆ ಸುಮ್ಮನೆ ಆದೆ, ಮಾತಾಡು ಅಂತಾನೆ ಅಭಯ್. ಊಹೋ ಅಂತಾಳೆ ಆರಾಧ್ಯ ಬೇಕು ಅಂತಲೇ. ಅಭಯ್ಗೆ ಅರ್ಥವಾಗಿ ಹೋಗಿತ್ತು ಆರಾಧ್ಯ ಬೇಕು ಅಂತಲೇ ಹೀಗ್ ಮಾಡ್ತಿದ್ದಾಳೆ ಅಂತ. ತಕ್ಷಣ ಆರಾಧ್ಯ ಕೈ ಬಿಟ್ಟ ಅಭಯ್ ತನ್ನ ಕೈಯನ್ನ ನಗ್ನವಾಗಿ ಕಾಣ್ತಾ ಇರೋ ಆರಾಧ್ಯ ನಡುವಿನ ಸುತ್ತ ಹಾಕ್ತಾನೆ. ತಾನು ಮಾತಾಡದೆ ಇದ್ರೆ ಅಭಯ್ ತನ್ನನ್ನ ಮಾತಾಡಿಸ್ಕೊಂಡು ಬರ್ತಾನೆ ಅನ್ಕೊಂಡಿದ್ದ ಆರಾಧ್ಯಗೆ ಅಭಯ್ ಹೀಗ್ ಮಾಡ್ತಾನೆ ಅಂತ ಗೊತ್ತಿರ್ಲಿಲ್ಲ. ಅಭಯ್ ಅವಳ ನಡುವಿನ ಸುತ್ತ ಕೈ ಹಾಕಿದ ಕೂಡಲೇ ಒಂದು ಕ್ಷಣ ಉಸಿರನ್ನ ಬಿಗಿ ಹಿಡಿದು ಗಾಬರಿ ಆಗ್ತಾಳೆ ಆರಾಧ್ಯ. ಅಭಯ್ ಕೈ ಬೆರಳುಗಳು ಆರಾಧ್ಯ ನಡುವಿನ ಮೇಲೆ ನಾಟ್ಯ ಮಾಡ್ತಾ ಇದ್ರೆ ಪರವಶಳಾಗಿ ಕಣ್ಣು ಮುಚ್ಕೊಳ್ತಾಳೆ ಆರಾಧ್ಯ. ಆರಾಧ್ಯ ಅಭಯ್ ಜೊತೆಗೆ ಆಟ ಆಡ್ಬೇಕು ಅನ್ಕೊಂಡ್ರೆ ಅಭಯ್ ಆರಾಧ್ಯ ಜೊತೆಗೆ ಆಟ ಆಡೋಕೆ ಶುರು ಮಾಡಿದ್ದ. ಆರಾಧ್ಯ ನಡುವಿನ ಸುತ್ತ ಕೈ ಹಾಕಿದ ಅಭಯ್ ಅವಳನ್ನ ಹಾಗೆ ಹಿಂದಕ್ಕೆ ಎಳ್ಕೊಂಡು ಹಿಂದಿನಿಂದ ಅವಳನ್ನ ಅಪ್ಪಿ ಅವಳ ನಾಭಿಯ ಸುತ್ತ ಬೆರಳಾಡಿಸ್ತಾ ಅವಳ ಕೊರಳಿಗೆ ತನ್ನ ತುಟಿಗಳನ್ನ ಸ್ಪರ್ಶಿಸ್ತಾ ಇದ್ದಾನೆ. ಲೈಟ್ ಆಗಿ ಇರೋ ಅಭಯ್ ಗಡ್ಡ ಮೀಸೆ ಆರಾಧ್ಯಗೆ ಕಚಗುಳಿ ಕೊಡ್ತಾ ಇದ್ರೆ ಅವನ ಕೈ ಬೆರಳುಗಳು ಮಾಡ್ತಾ ಇರೋ ಚೇಷ್ಟೆಗೆ ಆರಾಧ್ಯ ತನ್ನ ಕಣ್ಣನ್ನ ಇನ್ನೂ ಗಟ್ಟಿಯಾಗಿ ಮುಚ್ಕೊಂಡು ಅಭಯ್ ಪ್ಲೀಸ್ ಅಂತಾಳೆ ಕಂಪಿಸೋ ಧ್ವನಿಯಲ್ಲಿ.
ಆರಾಧ್ಯ ಕಡೆಯಿಂದ ತನಗ್ ಬೇಕಾಗಿರೋ ರೆಸ್ಪಾನ್ಸ್ ಬಂದ ಕೂಡ್ಲೆ ಖಾಲಿ ಇರೋ ಮತ್ತೊಂದು ಕೈಯಿಂದ ಅವಳನ್ನ ಸ್ಪರ್ಶಿಸ್ತಾ ಅವಳ ಎದೆಯ ಹತ್ರಕ್ಕೆ ಅಭಯ್ ತನ್ನ ಕೈ ತಂದ ಕೂಡ್ಲೆ ಇಷ್ಟೊತ್ತು ಕಣ್ಣು ಮುಚ್ಚಿದ್ದ ಆರಾಧ್ಯ ಕಣ್ಣನ್ನ ದೊಡ್ಡದಾಗಿ ಬಿಟ್ಟು ಅಭಯ್ ಕೈಯನ್ನ ಗಟ್ಟಿಯಾಗಿ ಹಿಡ್ಕೊಂಡು ಅಲ್ಲಿಂದ ದೂರಕ್ಕೆ ಜರುಗ್ತಾಳೆ. ಅವಳು ಹಾಗೆ ಮಾಡಿದ್ದು ಅಭಯ್ನ ಸ್ಪರ್ಶ ಇಷ್ಟ ಇಲ್ಲ ಅಂತ ಅಲ್ಲ, ಬದಲಾಗಿ ನಾಚಿಕೆಯಿಂದ ಅಂತ ಆರಾಧ್ಯ ಗಟ್ಟಿಯಾಗಿ ಉಸಿರಾಡ್ತಾ ಇರೋದನ್ನ ನೋಡಿ ಅರ್ಥ ಮಾಡ್ಕೊಂಡ ಅಭಯ್ ಸಣ್ಣಗೆ ನಗ್ತಾನೆ. ನಾನು ಆಗ್ಲೇ ಹೇಳಿದೀನಿ ಯಾರು, ನೀನು ನನ್ನಿಂದ ದೂರ ಹೋಗ್ಬೇಕು ಅನ್ಕೊಂಡ್ರೆ ನಾನು ನಿನಗೆ ಇನ್ನೂ ಹತ್ರ ಆಗ್ತೀನಿ, ದೂರ ಮಾತ್ರ ಹೋಗೋದಿಲ್ಲ ಅಂತ ಅಂತಾನೆ ಅಭಯ್ ಓರೆಗಣ್ಣಿನಿಂದ ಆರಾಧ್ಯನ ನೋಡ್ತಾ. ಆರಾಧ್ಯ ಒಮ್ಮೆ ಅಭಯ್ ಕಡೆಗೆ ನೋಡಿ ತನ್ನ ನೋಟವನ್ನ ಬೇರೆಡೆಗೆ ತಿರುಗಿಸಿ ತಲೆ ತಗ್ಗಿಸ್ತಾಳೆ. ಅಭಯ್ ಮಾತ್ರ ಆರಾಧ್ಯನೇ ನೋಡ್ತಾ, ಈಗ ಯೋಚನೆ ಮಾಡು, ನನ್ನಿಂದ ದೂರ ಹೋಗ್ತೀಯಾ ಇಲ್ಲ ಹತ್ರಕ್ ಬರ್ತೀಯಾ ಅಂತ ತನ್ನ ಕೈ ಚಾಚಿ ಬೇರೆ ಯಾವ ಕಡೆಗೂ ನೋಡ್ತಾ ಹೇಳ್ತಾನೆ. ಅಭಯ್ ಇಷ್ಟೊತ್ವರೆಗೂ ಮಾಡಿದ್ದ ಚೇಷ್ಟೆಗೆ ಉಕ್ಕಿರಿ ಬಿಕ್ಕಿರಿ ಆಗಿರೋ ಆರಾಧ್ಯ ಇನ್ನು ಅಭಯಿಂದ ದೂರ ಹೋದ್ರೆ ಅವನ ರೊಮ್ಯಾನ್ಸ್ ಮತ್ತಷ್ಟು ಜಾಸ್ತಿ ಆಗತ್ತೆ ಅಂತ ಸುಮ್ನೆ ಅಭಯ್ ಕಡೆಗೆ ಹೆಜ್ಜೆ ಹಾಕ್ತಾಳೆ. ಸೆರಗನ್ನ ಕೈಯಲ್ಲಿ ಗಟ್ಟಿಯಾಗಿ ಹಿಡಿದು ವಯ್ಯಾರದಿಂದ ನಡೆದು ಬರ್ತಾ ಇರೋ ಆರಾಧ್ಯನ ನೋಡಿ ಯಾಕೋ ಅಭಯ್ ಒಳಗೊಳಗೆ ಒಬ್ಬೊಬ್ನೇ ನಗ್ತಾನೆ, ಆರಾಧ್ಯಗೆ ತಿಳಿಯದ ಹಾಗೆ. ಆರಾಧ್ಯ ಅಭಯ್ ಹತ್ರಕ್ಕೆ ಬಂದು ಅವನ ಬಾಹುಗಳಲ್ಲಿ ಬಂದಿಯಾಗಿ ನಿಧಾನವಾಗಿ ತಲೆ ಎತ್ತಿ ಅಭಯ್ನ ನೋಡಿ ಇಷ್ಟೊತ್ವರೆಗೂ ನಾಚಿಕೆಯ ಮುಖ ಮಾಡ್ಕೊಂಡಿದ್ದ ಆರಾಧ್ಯ ಮುಖನ ಸೀರಿಯಸ್ ಆಗಿ ಮಾಡ್ಕೊಂಡು ಗಟ್ಟಿಯಾಗಿ ಅವನ ಕೆನ್ನೆಯನ್ನ ಜೋರಾಗಿ ಗಿಲ್ಲಿ ತಕ್ಷಣ ಅಲ್ಲಿಂದ ಮಂಚದ ಹತ್ರಕ್ಕೆ ಓಡ್ ಹೋಗ್ತಾಳೆ. ಅಮ್ಮ ಅಂತ ಜೋರಾಗಿ ಬಾಯಿ ತೆರೆದು ಕಿರ್ಚಿ ಆರಾಧ್ಯ ಗಿಲ್ಲಿದ ಕೆನ್ನೆ ಮೇಲೆ ಕೈ ಇಟ್ಕೊಂಡು ಆ ಕೆನ್ನೆಯನ್ನ ಸವರ್ಕೊಳ್ತಾ ಆರಾಧ್ಯ ಕಡೆಗೆ ಆಶ್ಚರ್ಯದಿಂದ ನೋಡ್ತಾನೆ ಅಭಯ್. ಅಷ್ಟ್ರಲ್ಲಾಗ್ಲೇ ಆರಾಧ್ಯ ತನ್ನ ನಡುವಿನ ಮೇಲೆ ಕೈಗಳನ್ನ ಇಟ್ಕೊಂಡು ಅಭಯ್ನ ನೋಡಿ ನಗ್ತಾ ಇದ್ದಾಳೆ. ಅದನ್ನ ನೋಡಿದ ಅಭಯ್ ಅಷ್ಟೇ ವೇಗವಾಗಿ ಆರಾಧ್ಯ ಹತ್ರಕ್ ಬಂದು, ಎಷ್ಟು ಗಟ್ಟಿಯಾಗಿ ಗಿಲ್ಲಿದ್ಯೆ ನಿನ್ನನ್ನ ಅಂತ ಇದ್ರೆ, ಹಾ ಈಗ ಗೊತ್ತಾಯ್ತಾ, ನನ್ಗೆ ನೀನು ಮುತ್ತು ಕೊಡ್ತಾ ಇರೋವಾಗ ನನ್ಗೂ ಹೀಗೆ ಅನ್ಸಿದ್ದು ಅಂತಾಳೆ ಆರಾಧ್ಯ ಅಭಯ್ಗೆ. ಅಭಯ್ ಆರಾಧ್ಯ ಹತ್ರಕ್ಕೆ ಬಂದು ಅವಳ ನಡುವಿನ ಸುತ್ತ ಕೈ ಹಾಕಿ ಅವಳನ್ನ ತನ್ನ ಹತ್ರ ಕೇಳ್ಕೊಂಡು, ನಾನು ಹಾಗೆ ಮುತ್ತು ಕೊಡೋದಕ್ಕೆ ಒಂದು ರೀಸನ್ ಇದೆ ಗೊತ್ತಾ ಅಂತಾನೆ ಸ್ವಲ್ಪ ಗಟ್ಟಿಯಾಗಿ ಅಭಯ್. ಆರಾಧ್ಯ ಕಣ್ಣನ್ನ ಎಗ್ರಿಸಿ ಏನೋ ಅದು ಅಂತ ಕೇಳ್ತಾಳೆ.
ನಾನು ನಿನಗೆ ಡ್ರೆಸ್ ಕೊಟ್ಟ ನಂತರ ಅವತ್ತು ಏನ್ ನಡೀತು ಅಂತ ನಿನಗೆ ನೆನಪಿದ್ಯಾ? ನೀನು ಏನ್ ಮಾಡೋಕೆ ಹೊರಟಿದ್ದೆ ಅಂತ ಒಂದು ಸಲ ನೆನಪು ಮಾಡ್ಕೋ. ನಾನು ಅಷ್ಟೊಂದು ಹಾರ್ಶ್ ಆಗಿ ನಿನಗೆ ಕಿಸ್ ಮಾಡೋದಕ್ಕೆ ರೀಸನ್ ನಿನಗೆ ತಿಳಿಯುತ್ತೆ ಅಂತಾನೆ ಅಭಯ್. ಆರಾಧ್ಯ ಅಭಯ್ ಮಾತುಗಳನ್ನ ಕೇಳಿ ಅಂಥದ್ದೇನ್ ನಡೀತಪ್ಪ ಆ ದಿನ ಅಂತ ಅವತ್ತಿನ ದಿನವನ್ನ ನೆನಪು ಮಾಡ್ಕೊಳ್ತಾಳೆ ಆರಾಧ್ಯ. ಏನೇನೋ ವಿಜುವಲ್ಸು, ನಂತರ ಆರಾಧ್ಯ ಮತ್ತೆ ಅಭಯ್ ಕಾನ್ವರ್ಸೇಷನ್ನು, ಆರಾಧ್ಯ ಬೇರೆ ಯಾರನ್ನೋ ಪ್ರೀತಿಸ್ತಾ ಇದ್ದೀನಿ ಅಂತ ಹೇಳಿದ್ದು, ನಂತರ ಅಭಯ್ ಆರಾಧ್ಯನ ಅಭಿ ಮನೆಗೆ ಕರ್ಕೊಂಡು ಹೋಗಿದ್ದು, ನಂತರ ನಡೆದ ಗಲಾಟೆ ಎಲ್ಲವೂ ಆರಾಧ್ಯ ನೆನಪಿಗೆ ಬಂದ ಕೂಡಲೇ ಅಭಯ್ ಕಡೆಗೆ ನೋಡ್ತಾಳೆ. ಅಭಯ್ ಮಾತ್ರ ಆರಾಧ್ಯನ ಇನ್ನೂ ಹಾಗೆ ಹಿಡ್ಕೊಂಡೇ ಇದ್ದಾನೆ. ಏನ್ ಮೇಡಮ್, ಈಗ ನೆನ್ಪಾಯ್ತಾ? ಈಗ ತಿಳಿತಾ ನಾನು ಅಷ್ಟು ಹಾರ್ಶ್ ಆಗಿ ಕಿಸ್ ಮಾಡೋಕೆ ಕಾರಣ? ಆ ಈಡಿಯಟ್ ನಾನು ಕಟ್ಟಿದ್ದ ಮಂಗಳಸೂತ್ರವನ್ನ ಕೀಳೋಕ್ ಹೊರಟಿದ್ದ. ಅವನು ಹಾಗೆ ಮಾಡೋಕೆ ಹೊರಟಿದ್ದಕ್ಕೆ ಕಾರಣ ನೀನು ಅವನ ಹತ್ರಕ್ಕೆ ಹೋಗಿದ್ದು. ಅದಕ್ಕೆ ಅವತ್ತಿನ ನನ್ನ ಎಮೋಷನ್ ನೆನಪು ಮಾಡಿಕೊಂಡು ಈಗ ನಿನ್ ಮೇಲೆ ಹಾಗೆ ಸೈಕೋ ಹಾಗೆ ಪ್ರವರ್ತಿಸ್ದೆ ಅಂತ ಹೇಳ್ತಾನೆ ಅಭಯ್ ಆರಾಧ್ಯನ ಇನ್ನೂ ಗಟ್ಟಿಯಾಗಿ ಹಿಡ್ಕೊಂಡು. ಆದ್ರೆ ಆರಾಧ್ಯಗೆ ಈ ಸಲ ಅಭಯ್ ಹಿಡಿತ ಕಷ್ಟ ಅನ್ನಿಸ್ಲಿಲ್ಲ. ಮೊದಲಿನಿಂದ ನಡೆದದನ್ನ ಅಭಯ್ ಮಾತುಗಳಲ್ಲಿ ಕೇಳ್ತಾ ಇರೋ ಅವಳು ಅಭಯ್ ಪರಿಸ್ಥಿತಿಯನ್ನ ನೆನಪು ಮಾಡ್ಕೊಳ್ತಾಳೆ. ನಿಜಾನೇ, ಅಭಯ್ ನನ್ನನ್ನ ಮದುವೆಗೆ ಮೊದಲೇ ಪ್ರೀತಿಸಿ ಅಗ್ನಿ ಸಾಕ್ಷಿಯಾಗಿ ತಾಳಿ ಕಟ್ಟಿ ಮತ್ತೆ ನನ್ನ ಸಂತೋಷಕ್ಕೋಸ್ಕರ ಯಾವುದನ್ನು ಆಲೋಚಿಸ್ದೆ ನನ್ನನ್ನ ನಾನು ಪ್ರೀತಿಸ್ತಾ ಇರೋನಿಗೋಸ್ಕರ ಸ್ಯಾಕ್ರಿಫೈಸ್ ಮಾಡೋಕೆ ಹೊರಟಿದ್ದ ಅಂದ್ರೆ ಅದು ಎಷ್ಟು ನೋವು ಅನುಭವಿಸಿದ್ದ ಅಭಯ್ ಆಗ. ಅದರಲ್ಲೂ ನಾನು ಪ್ರೀತಿಸಿದ್ದ ವ್ಯಕ್ತಿ ಅಭಯ್ ಜೀವನವನ್ನೇ ಅಲ್ಲೋಲ ಕಲ್ಲೋಲ ಮಾಡಿದ ವ್ಯಕ್ತಿ ಅನ್ನೋದನ್ನ ತಿಳಿದ ಕೂಡಲೇ ಅಭಯ್ ಪರಿಸ್ಥಿತಿ ಹೇಗಾಗಿರ್ಬೇಡ ಅಂತ ಆರಾಧ್ಯ ನೆನಪು ಮಾಡಿಕೊಂಡ ಕೂಡಲೇ ಅವಳ ಕಣ್ಣಲ್ಲಿ ಸಣ್ಣನೆಯ ಕಣ್ಣೀರ ಪೊರೆ ತುಂಬಿತ್ತು. ಅದನ್ನ ನೋಡಿದ ಅಭಯ್ ಆರಾಧ್ಯ ಸುತ್ತಲೂ ಬಳಸಿದ್ದ ತನ್ನ ಕೈಗಳನ್ನ ಬಿಟ್ಟ ಕೂಡಲೇ ಆರಾಧ್ಯ ತಕ್ಷಣ ಅವನ ಕೆನ್ನೆ ಮೇಲೆ ಕೈಯಿಟ್ಟು ಅವನ ಮೊಗವನ್ನ ಬೊಗಸೆಯಲ್ಲಿ ಹಿಡಿದು ತಾನಾಗಿ ತಾನೇ ಅಭಯ್ ತುಟಿಗಳಿಗೆ ಗಾಢವಾಗಿ ಚುಂಬಿಸ್ತಾಳೆ. ಅವಳ ಆ ರೀತಿಯ ವರ್ತನೆಗೆ ಶಾಕ್ ಆಗಿ ಹೋಗ್ತಾನೆ ಅಭಯ್. ಆರಾಧ್ಯ ಹಾಗೆ ತಾನಾಗಿ ತಾನೇ ಮುತ್ಕೊಡ್ತಾ ಇದ್ರೆ ತುಂಬಾ ಇಷ್ಟ ಆಗ್ತಾ ಇದೆ ಅದು ಅಭಯ್ಗೆ. ಆದ್ರೆ ಆ ಫೀಲಿಂಗ್ಸ್ ಅವನಿಗೆ ತುಂಬಾ ಹೊತ್ತು ಇರ್ಲಿಲ್ಲ.
ಆರಾಧ್ಯ ಅಭಯ್ ಮೇಲಿರೋ ತನ್ನ ಪ್ರೀತಿಯನ್ನೆಲ್ಲ ಆ ಮುತ್ತಿನಲ್ಲಿ ತೋರ್ಸೋಕೆ ಶುರು ಮಾಡಿ ಬೇಕು ಅಂತಾನೆ ಮುತ್ತಿನ ತೀವ್ರತೆಯನ್ನ ಜಾಸ್ತಿ ಮಾಡಿ ಅಭಯ್ ತುಟಿಗಳನ್ನ ಬಿಡದೆ ಮನ ಬಂದಂತೆ ಕಚ್ಚೋಕೆ ಶುರು ಮಾಡ್ತಾಳೆ. ಆದ್ರಿಂದ ಅಭಯ್ ಅವಳನ್ನ ದೂರ ತಳ್ಳೋಕ್ ನೋಡಿದ್ರೆ ಆರಾಧ್ಯ ಮಾತ್ರ ಅಭಯ್ನ ಬಿಡೋದಿಲ್ಲ. ಕೊನೆಗೆ ಅಭಯ್ ತಾನು ಕೂಡ ಆರಾಧ್ಯಗೆ ಗಾಢವಾಗಿ ಚುಂಬಿಸ್ತಾ ತಾನು ಕೂಡ ಆರಾಧ್ಯ ತುಟಿಗಳನ್ನ ಕಚ್ಚೋಕೆ ಶುರು ಮಾಡ್ತಾನೆ. ಈ ಸಲ ಆರಾಧ್ಯಗೆ ಅಭಯ್ ವರ್ತನೆಯಿಂದ ಸ್ವಲ್ಪ ನೋವು ಅನ್ಸಿದ್ರು ಅವನಿಂದ ದೂರ ಸರಿಬೇಕು ಅನ್ಸೋದಿಲ್ಲ. ಆರಾಧ್ಯ ಒಂದು ಕೈಯಲ್ಲಿ ಅಭಯ್ ಕೂದಲನ್ನ ಮುಷ್ಟಿಯಲ್ಲಿ ಹಿಡಿತಾಳೆ, ಮತ್ತೊಂದು ಕೈಯಲ್ಲಿ ಅಭಯ್ ಬೆನ್ನಿಗೆ ಕೈ ಹಾಕಿ ಅವನ ಶರ್ಟನ್ನ ಗಟ್ಟಿಯಾಗಿ ಹಿಡ್ಕೋತಾಳೆ. ಅಷ್ಟೆ. ಅಷ್ಟೊತ್ವರೆಗೂ ಮುತ್ತಿನಲ್ಲೇ ಮುಳುಗ್ ಹೋಗಿದ್ದ ಅಭಯ್ ಆರಾಧ್ಯ ಅವನನ್ನ ಹಂತ ಹಂತವಾಗಿ ರಚ್ಚೆ ಹಿಡಿಯೋ ಹಾಗೆ ಮಾಡ್ತಾ ಇದ್ರೆ ಅವನ ಕೈಗಳು ವೇಗವಾಗಿ ಆಡ್ತಾ ಇವೆ. ಅದರ ಫಲಿತಾಂಶ ಅನ್ನುವಂತೆ ಆರಾಧ್ಯ ಸೀರೆಯ ನೆರಿಗೆ ಅಭಯ್ ಕೈಗೆ ಸಿಕ್ಕಿ ನೆಲದ ಪಾಲಾಗಿತ್ತು. ಆದರೂ ಆರಾಧ್ಯ ಕಡೆಯಿಂದ ಯಾವುದೇ ರೀತಿಯ ವಿರೋಧ ಬರೋದಿಲ್ಲ. ಈಗ ಅಭಯ್ ಕೈ ಅವಳ ಭುಜದ ಮೇಲೆ ಹೋಗಿತ್ತು. ಆರಾಧ್ಯ ಸೀರೆಯ ಸೆರಗು ಜಾರಿ ಅವಳ ಎದೆ ಭಾಗ ಎದ್ದು ಕಾಣ್ತಾ ಇದ್ರೆ ಅಲ್ಲಿಗೆ ತಗೊಂಡು ಹೋಗ್ತಾನೆ ಅಭಯ್ ತನ್ನ ಕೈಯನ್ನ. ಯಾವಾಗ ಅಭಯ್ ಕೈಗಳು ಅವಳ ಎದೆ ಭಾಗವನ್ನ ಸ್ಪರ್ಶಿಸಿದ್ವೋ ತನ್ನನ್ನ ತಾನು ಆರಾಧ್ಯ ಕಂಟ್ರೋಲ್ ಮಾಡ್ಕೊಳ್ಳೋಕಾಗ್ದೆ ಅಭಯ್ ತುಟಿಗಳನ್ನ ಬಿಟ್ಟು ಅಭಯ್ ಕೈಯನ್ನ ಹಿಡ್ಕೋತಾಳೆ. ಅಷ್ಟ್ರಲ್ಲಿ ಆಗ್ಲೇ ಅಭಯ್ ಪೆಟಿಕೋಟ್ ಮತ್ತೆ ಬ್ಲೌಸ್ನಲ್ಲಿ ಅಜಂತ ಶಿಲ್ಪದ ಹಾಗೆ ಕಾಣ್ತಾ ಇರೋ ಆರಾಧ್ಯನ ಕೆಳಗಡೆಯಿಂದ ಮೇಲಿನವರೆಗೆ ಕಣ್ರೆಪ್ಪೆ ಮುಚ್ಚದಂತೆ ನೋಡ್ತಾ ಇದ್ದಾನೆ. ಆಗ ವಾಸ್ತವಕ್ಕೆ ಬರ್ತಾಳೆ ಆರಾಧ್ಯ. ತಕ್ಷಣ ತನ್ನನ್ನು ತಾನು ನೋಡ್ಕೊಂಡು ತನ್ನ ಕೈಗಳನ್ನ ತನ್ನ ಎದೆಗೆ ಅಡ್ಡವಾಗಿ ಇಟ್ಕೊಂಡು ನಾಚಿಕೆಯಿಂದ ಬೇರೆ ಕಡೆಗೆ ತಿರುಗೋಕೆ ಹೋಗ್ತಾಳೆ. ಆದ್ರೆ ಅವಳು ಹಾಗೆ ಮಾಡೋಕೆ ಬಿಡ್ತಾನ ಅಭಯ್? ತಕ್ಷಣ ಆರಾಧ್ಯನ ತನ್ನ ಕಡೆಗೆ ತಿರುಗಿಸ್ಕೊಂಡು, ಇನ್ನು ಎಷ್ಟು ಹೊತ್ತು ಕಾಯಿಸ್ತೀಯಾ ಆರು ನನ್ನನ್ನ? ಇನ್ನು ಎಷ್ಟು ಹೊತ್ತು ಹೀಗೆ ನನ್ನ ಪ್ರಾಪರ್ಟಿಯನ್ನ ಮುಚ್ಕೊಳ್ತೀಯಾ? ನಾನೇನು ಬೇರೆಯವನು ಅಲ್ಲ ಹಾಗೆ ನೀನು ಕೈಯನ್ನ ಅಡ್ಡವಾಗಿ ಇಟ್ಕೊಳ್ಳೋಕೆ. ನೀನು ಮುಚ್ಕೊಳ್ತಾ ಇರೋ ಪ್ರಾಪರ್ಟಿ ಓನರ್ ನಾನೇ ತಾನೆ, ನಿನ್ನ ಗಂಡ ನಾನು ಅಂತ ಆರಾಧ್ಯ ನಡುವಿಗೆ ಕೈ ಹಾಕಿ ಅವಳನ್ನ ಹಾಗೆ ಕರ್ಕೊಂಡು ಹೋಗಿ ಬೆಡ್ ಮೇಲೆ ಕೂರಿಸ್ತಾನೆ. ಅಭಯ್ ಅದು ಸೀರೆ ಅಂತ ಚಡಪಡಿಸ್ತಾ ಅಭಯ್ನ ನೋಡೋಕ್ಕಾಗ್ದೆ ಬೇರೆ ಕಡೆಗೆ ನೋಡ್ತಾ ಹೇಳ್ತಾಳೆ ಆರಾಧ್ಯ.
ಸೀರೆನಾ? ಅದನ್ನೇ ಏನ್ ನೋಡ್ತೀಯ ಆರು, ಒಂದ್ಸಲ ನನ್ನ ನೋಡು ಅಂತಾನೆ ಅಭಯ್. ಅಭಯ್ ತನ್ನನ್ನ ನೋಡು ಅಂತ ಹೇಳ್ತಾ ಇದ್ರೆ ನಾಚಿಕೆಯಿಂದಲೇ ಮೆಲ್ಲಗೆ ತಲೆ ಎತ್ತಿ ನೋಡ್ತಾಳೆ ಆರಾಧ್ಯ. ತಕ್ಷಣ ಗಾಬರಿಯಾದ ಆರಾಧ್ಯ ಸಾರಿ ಅಭಯ್ ಅಂತ ಅಭಯ್ ತುಟಿಗಳನ್ನ ನೋಡ್ತಾ ಸ್ವಲ್ಪ ಗಾಯವಾಗಿ ತುಟಿಗಳಿಂದ ಬರ್ತಾ ಇರೋ ರಕ್ತವನ್ನ ಒರೆಸೋಕೆ ಆ ಕಡೆ ಈ ಕಡೆ ಕಾಟನ್ಗೋಸ್ಕರ ಹುಡುಕ್ತಾ ಇದ್ದಾಳೆ ಆರಾಧ್ಯ. ಏನಾಯ್ತು ಆರು, ಏನ್ ಹುಡುಕ್ತಾ ಇದೀಯಾ ಅಂತ ಕೇಳ್ತಾನೆ ಅಭಯ್. ಕಾಟನ್ ಹುಡುಕ್ತಾ ಇದ್ದೀನಿ ಅಭಯ್ ಅಂತಾಳೆ ಆರಾಧ್ಯ ಗಾಬರಿಯಿಂದ. ಕಾಟನ್ ಯಾಕೆ, ಆದ್ರಿಂದ ನನ್ನ ತುಟಿಗಳನ್ನ ಒರೆಸ್ತೀಯಾ ಅಂತ ಕೇಳ್ತಾನೆ ಅಭಯ್ ಸಣ್ಣಗೆ ನಗ್ತಾ. ಹೌದು, ಬಟ್ I am sorry Abhay ಅಂತ ತನ್ನ ಬೆರಳುಗಳಿಂದ ಅಭಯ್ ತುಟಿಗಳನ್ನ ಒರೆಸೋಕೆ ಹೋಗ್ತಾಳೆ ಆರಾಧ್ಯ. ಮೊದಲೇ ಅಭಯ್ದು ಪಿಂಕ್ ಲಿಪ್ಸ್, ಈಗ ಆರಾಧ್ಯ ಬೇರೆ ಅವನ ತುಟಿಗಳನ್ನ ಕಚ್ಚಿರೋದ್ರಿಂದ ಅಭಯ್ ತುಟಿಗಳು ಇನ್ನೂ ಕೆಂಪಾಗಿ ಹೋಗಿವೆ. ಅಭಯ್ ತುಟಿಗಳು ಕೆಂಪಾಗಿ ಹೋಗಿರೋದಲ್ದೆ ಗಾಯ ಕೂಡ ಆಗಿದೆಯಲ್ಲ ಅಂತ ಕಂಗಾಲಾಗಿ ಹೋಗ್ತಾಳೆ ಆರಾಧ್ಯ. ಯಾಕೆ ಹಾಗೆ ಕಚ್ಚಿದೆ ನನಗೆ ಅಂತ ಕೇಳ್ತಾನೆ ಅಭಯ್. ನನಗೂ ಕೂಡ ನಿನ್ ಮೇಲೆ ಕೋಪ ಬಂತು ಅಂತಾಳೆ ಆರಾಧ್ಯ ತನ್ನ ಮುಖನ ಪಕ್ಕಕ್ಕೆ ತಿರುಗಿಸಿ. ವಾಟ್, ನಿನಗೆ ನನ್ನ ಮೇಲೆ ಕೋಪ ಬಂದಿದ್ಯಾ, ಯಾಕೆ ಅಂತ ಕೇಳ್ತಾನೆ ಅಭಯ್ ಆಶ್ಚರ್ಯದಿಂದ. ನೀನು ನನ್ನನ್ನ ಯಾವಾಗ್ಲೂ ನೋಡಿದ್ಯಾ, ಯಾವಾಗಿನಿಂದನೂ ಪ್ರೀತಿಸ್ತಾ ಇದೀಯಾ, ಆದ್ರೆ ಮದ್ವೆ ಮಾಡ್ಕೊಂಡಿದ್ದು ಮಾತ್ರ ಲೇಟು. ನಿನ್ ಜೊತೆಗೆ ಮದ್ವೆ ಆಗಿರೋದಕ್ಕೆ ಸರಿ ಹೋಯ್ತು, ಇಲ್ಲ ಅಂದಿದ್ರೆ ಆ ಅಭಿ ಈಗ ನಿನ್ ಪ್ಲೇಸಲ್ಲಿ ಇರ್ತಾ ಇದ್ದ. ಎಲ್ಲ ನಿನ್ನಿಂದಲೇ. ನೀನು ನನ್ನನ್ನ ನೋಡಿದ್ದ ದಿನವೇ ಏನಾದ್ರೂ ಆಗ್ಲಿ ಅಂತ ಅನ್ಕೊಂಡು ನನಗೆ ನೀನು ಪ್ರಪೋಸ್ ಮಾಡಿದ್ರೆ ನಿನಗೆ ಎಲ್ರ ಕೈಯಲ್ಲೂ ಇಷ್ಟೊಂದು ಮಾತುಗಳನ್ನ ಕೇಳೋ ಅವಶ್ಯಕತೆ ಇರ್ತಿತ್ತಾ? ಅತ್ತೆ ನಿನಗೆ ಮದ್ವೆ ಮೇಲೆ ಮದ್ವೆ ಅಂತ ಮದ್ವೆ ಮಾಡ್ತಾ ಇದ್ರಾ? ನೀನು ನನ್ನ ಲೈಫ್ಗೆ ಲೇಟಾಗಿ ಬಂದಿದ್ರಿಂದಲೇ ನಾನು ಆ ಅಭಿನ ಪ್ರೀತಿ ಮಾಡ್ಬೇಕಾಗಿ ಬಂತು. ನಿನ್ ಬಗ್ಗೆ ನನಗೆ ಲೇಟಾಗಿ ಗೊತ್ತಾಗಿದ್ರಿಂದಲೇ ಮತ್ತೆ ನಾನು ಅಭಿಯ ಹತ್ರಕ್ಕೆ ಹೋಗ್ಬೇಕಾಗಿ ಬಂತು. ನೀನು ಮೊದಲೇ ನನಗೆ ನಿನ್ನ ಪ್ರೀತಿ ವಿಷಯ ಹೇಳಿದ್ರೆ ಅವತ್ತು ಹಾಗೆಲ್ಲ ನಡೀತಾ ಇತ್ತಾ? ಅದಕ್ಕೆ ನಿನ್ ಮೇಲೆ ನನಗೆ ಕೋಪ ಬಂದಿದ್ದೆ, ಅದಕ್ಕೆ ಕಚ್ಚಿದೆ. ಆದ್ರೆ ಅಭಯ್, ನಿನಗೆ ಬ್ಲೀಡಿಂಗ್ ಆಗುತ್ತೆ ಅಂತ ನಾನು ಖಂಡಿತ ಅನ್ಕೊಂಡಿರ್ಲಿಲ್ಲ, ಸಾರಿ ಅಭಯ್ ಅಂತಾಳೆ ಆರಾಧ್ಯ ನೋವಿನಿಂದ. ಆರಾಧ್ಯ ಮಾತುಗಳನ್ನ ಕೇಳ್ತಾ ಇರೋ ಅಭಯ್, ಈ ಸಾರಿ ಪೂರಿ ಹೇಳೋಕಲ್ಲ ಈ ರಾತ್ರಿ ಇರೋದು, ಈ ತರಹದ ಗುರುತುಗಳನ್ನ ಜೀವನ ಪೂರ್ತಿ ನೆನಪು ಮಾಡ್ಕೊಳ್ಳೋಕೆ ಅಂತ ಹೇಳ್ತಾನೆ ಅಭಯ್ ಆರಾಧ್ಯ ಮಾತುಗಳಿಗೆ ಆಶ್ಚರ್ಯ ಪಡ್ತಾ. ಆರಾಧ್ಯ ಪಕ್ಕವೇ ಮಂಚದ ಮೇಲೆ ವಾಲ್ತಾನೆ.
ಆರಾಧ್ಯ ಮಂಚದ ಮೇಲೆ ಮಲಗಿದ್ರೆ ಅವಳ ಮೇಲೆ ಅಭಯ್ ಇದ್ದಾನೆ. ಆರಾಧ್ಯ ಮುಡಿಯಲ್ಲಿ ಇರೋ ಮಲ್ಲಿಗೆ ಹೂ, ಮಂಚದ ಮೇಲೆ ಡೆಕೋರೇಷನ್ಗಾಗಿ ಹಾಕಿರೋ ಹೂಗಳ ಘಮ ಅಭಯ್ನಲ್ಲಿ ಮತ್ತೇರಿಸ್ತಾ ಇದೆ. ಅಭಯ್ ಆರಾಧ್ಯಳ ಮೇಲೆ ಬಾಗಿ ಆ ಹೂವಿನ ಮಾಧುರ್ಯವನ್ನ, ಘಮವನ್ನ ಆಸ್ವಾದಿಸ್ತಾ ಇದ್ದಾನೆ. ಅಭಯ್ನ ಆ ರೀತಿಯ ವರ್ತನೆಯಿಂದ ಆರಾಧ್ಯ ನಾಚಿಕೆ ಮತ್ತಷ್ಟು ಜಾಸ್ತಿ ಆಗ್ತಾ ಇದೆ. ಅಭಯ್, ಏನ್ ಮಾಡ್ತಾ ಇದೀಯಾ ಅಂತಾಳೆ ಆರಾಧ್ಯ ತಡಬಡಿಸ್ತಾ. ಈ ರಾತ್ರಿ ನಮಗೆ ತುಂಬಾ ಸ್ಪೆಷಲ್ ಆರು. ನೀನು ನನ್ನ ಜೀವನಕ್ಕೆ ಬರ್ತೀಯಾ ಅಂತ ನಾನು ಅಂದುಕೊಂಡೇ ಇರಲಿಲ್ಲ. ಆದ್ರೆ ನೀನು ನನ್ನ ಜೀವನಕ್ಕೆ ಬಂದೆ. ಎಲ್ಲರ ಹಾಗೆಯೇ ನೀನು ನನ್ನನ್ನ ತಪ್ಪಾಗಿ ಅರ್ಥ ಮಾಡ್ಕೊಳ್ತೀಯ ಅನ್ಕೊಂಡೆ. ಆದ್ರೆ ನೀನು ಹಾಗೆ ಮಾಡಲಿಲ್ಲ, ಅದಕ್ಕೂ ಮೀರಿ ಅರ್ಥ ಮಾಡ್ಕೊಂಡೆ. ಮದುವೆ ಆದ ಮೇಲೆ ನನ್ನ ಬಗ್ಗೆ ಎಲ್ಲವನ್ನ ನಿನಗೆ ಹೇಳಿ, ನನ್ನ ಮೇಲೆ ನಿನಗೆ ಒಳ್ಳೆ ಅಭಿಪ್ರಾಯ ಬಂದ ಮೇಲೆ ನಮ್ಮಿಬ್ಬರ ಫಸ್ಟ್ ನೈಟ್ ಅನ್ಕೊಂಡಿದ್ದೆ. ಹಾಗೆ ನಡೀತಾ ಇದೆ ಕೂಡ. ನನ್ನ ಮನದಲ್ಲಿ ಇರೋ ಪ್ರತಿ ಫೀಲಿಂಗ್ಸ್ನು, ಪ್ರತಿ ಮಾತನ್ನ ಕೂಡ ನಿನ್ ಜೊತೆಗೆ ಹೇಳಿದ್ದೀನಿ. ಯಾವುದನ್ನು ಮುಚ್ಚಿ ಇಟ್ಟಿಲ್ಲ. ನನಗೆ ನಿನ್ ಮೇಲೆ ಬಂದ ಕೋಪವನ್ನ ಕೂಡ ತೋರಿಸಿದ್ದೀನಿ. ನನ್ನ ಮನಸ್ಸು ಈಗ ತುಂಬ ಹಗುರ ಅನ್ನಿಸ್ತಾ ಇದೆ ಆರು. ಈಗ ನಾನು ಎಲ್ಲವನ್ನ ತುಂಬ ಕ್ಲಿಯರ್ ಆಗಿ ಎಂಜಾಯ್ ಮಾಡ್ತಾ ಫೀಲ್ ಮಾಡ್ತಾ ಇದ್ದೀನಿ. I love you so much ಕಣೋ ಅಂತಾನೆ ಅಭಯ್ ಆರಾಧ್ಯ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ತಾ. ಆರಾಧ್ಯ ಕೂಡ ಅಂದವಾಗಿ ನಗ್ತಾ, ಲವ್ you to Abhay, ನಿನ್ನಂಥ ಒಳ್ಳೆಯ ವ್ಯಕ್ತಿ ನನ್ನ ಗಂಡನಾಗಿ ಸಿಕ್ಕಿರೋದು ನನ್ನ ಅದೃಷ್ಟ ಅಂತಾಳೆ ಆರಾಧ್ಯ. ಹಾಗಾದ್ರೆ ಇನ್ನು ಯಾಕೆ ತಡ, ಶುರು ಮಾಡೋಣ್ವಾ ಅಂತಾನೆ ಅಭಯ್ ಆರಾಧ್ಯ ಕಡೆಗೆ ಮೋಹಕವಾಗಿ ನೋಡ್ತಾ. ಆರಾಧ್ಯ ನಗ್ತಾ ತನ್ನ ಒಪ್ಪಿಗೆಯನ್ನ ಸೂಚಿಸಿ ತಕ್ಷಣ ತನ್ನ ಎರಡೂ ಕೈಗಳಿಂದ ತನ್ನ ಮುಖವನ್ನ ಮುಚ್ಕೊಳ್ತಾಳೆ ನಾಚಿಕೆಯಿಂದ. ಅಭಯ್ ಆರಾಧ್ಯನೇ ನೋಡ್ತಾ ಅವಳ ಕೈಗಳನ್ನ ಸರಿಸಿ ಅವಳ ಮುಖದ ತುಂಬ ಮುತ್ತಿನ ಮಳೆಗರೆದಿದ್ದ. ಅವನ ಆ ರೀತಿಯ ವರ್ತನೆಗೆ ಆರಾಧ್ಯ ಕೂಡ ಪಾಸಿಟಿವ್ ಆಗಿ ರೆಸ್ಪಾನ್ಸ್ ಆಗ್ತಾ ಬದಲಿಗೆ ಅವಳು ಕೂಡ ಅವನಿಗೆ ಮುತ್ತಿಡ್ತಾಳೆ. ನಂತರ ಇಬ್ಬರ ಅರಿವೆಗಳು ದೂರಾಗಿ ಮುತ್ತಿನಿಂದ ಶುರುವಾದ ಅವರ ಸರಸ ಶೃಂಗಾರ ಪ್ರವಾಹದಂತೆ ಜರುಗಿ ಇನ್ನೆಂದಿಗೂ ಒಬ್ರಿಂದ ಮತ್ತೊಬ್ರು ದೂರ ಆಗದಂತೆ ದೈಹಿಕವಾಗಿ ಮಾನಸಿಕವಾಗಿ ಮತ್ತಷ್ಟು ಹತ್ತಿರವಾಗಿದ್ರು. ಆ ರಾತ್ರಿ ಎಷ್ಟೋ ಮರೆಯದ ನೆನಪುಗಳನ್ನ, ಅನುಭೂತಿಯನ್ನ ಅವರ ಪಾಲಿಗೆ ನೀಡಿತ್ತು.
ಮನೆಯೆಲ್ಲ ನಿಶ್ಶಬ್ದವಾಗಿ ಇದೆ. ಮನೆಯಲ್ಲಿ ಇರೋ ಸ್ವಲ್ಪ ಸ್ವಲ್ಪ ನೆಂಟ್ರಿಷ್ಟ್ರು ಎಲ್ರೂ ಮಲಗಿದ್ದಾರೆ. ದೀಪಕ್ ಕೂಡ ದೇವ್ರ ಮೇಲೆ ಭಾರ ಹಾಕಿ ಅವನು ಕೂಡ ನಿದ್ರೆಗೆ ಜಾರಿದಾನೆ. ಆದ್ರೆ ಧನಿಷ್ಠ ಮಾತ್ರ ನಿದ್ರೆ ಮಾಡ್ತಾ ಇಲ್ಲ. ಅಸಲಿಗೆ ಅವಳಿಗೆ ನಿದ್ರೆನೇ ಬರ್ತಾ ಇಲ್ಲ. ತನ್ನ ಪ್ರಾಣ ಸ್ನೇಹಿತೆ ಆರಾಧ್ಯಾಗೆ ಅನ್ಯಾಯ ಆಗ್ತಾ ಇದೆ ಅಂತ ತಿಳಿದು ಇನ್ ಎಲ್ಲಿ ನಿದ್ರೆ ಬರುತ್ತೆ ಅವಳಿಗೆ? ಅದಕ್ಕೆ ಯಾರಿಗೂ ಅನುಮಾನ ಬರ್ದೇ ಇರೋ ಹಾಗೆ ನಿದ್ರೆ ನಟಿಸ್ತಾ ಇದ್ದಾಳೆ ಧನಿಷ್ಠ. ಮುಖ್ಯವಾಗಿ ಶ್ವೇತಾಗೆ ಅನುಮಾನ ಬರ್ದಂತೆ. ಇತ್ತ ಕಾದು ಕಾದು ಸುಸ್ತಾಗಿರೋ ಅಭಿ ತಾಳ್ಮೆ ಮೀರಿ ಆ ಪೈಪ್ ಹಿಡ್ಕೊಂಡು ಹತ್ತಿ ಬಾಲ್ಕನಿಗೆ ಬರ್ತಾನೆ. ಒಂದು ಗಂಟೆಯೇ ಮುಗಿದು ಹೋಗಿದೆ ಶೋಭನದ ಮುಹೂರ್ತ ಮುಗಿದು. ಎಷ್ಟೊತ್ತಾದ್ರೂ ಆ ಶ್ವೇತ ಯಾಕೆ ಬರ್ಲಿಲ್ಲ, ನನ್ನ ಪ್ರಯತ್ನ ಎಲ್ಲ ವ್ಯರ್ಥ ಆದಂಗೆನಾ ಅಂತ ಅಸಹನೆಯಿಂದ ಆಲೋಚಿಸ್ತಾ ಇದ್ದಾನೆ ಅಭಿ. ಆರಾಧ್ಯ ತನಗೆ ದಕ್ಕೋದಿಲ್ವೇನೋ ಅನ್ನೋ ಫೀಲಿಂಗ್ ಅಭಿ ಮೈಂಡ್ಗೆ ಬರ್ತಾ ಇದ್ರೆ ಬ್ಯಾಡ್ ಹ್ಯಾಬಿಟ್ಸ್ಗೆ ಅಡಿಕ್ಟ್ ಆಗಿರೋ ಅವನ ದೇಹ ವಿಚಿತ್ರವಾಗಿ ರಿಯಾಕ್ಟ್ ಆಗ್ತಾ ಇದೆ. ಅವನ ಕಣ್ಣಿಗೆ ಏನು ಸರಿಯಾಗಿ ಕಾಣ್ತಾನೆ ಇಲ್ಲ. ಏನೋ ನೆನಪಾದವನ ಹಾಗೆ ತನ್ನ ಪ್ಯಾಂಟ್ ಪಾಕೆಟ್ನ ನೋಡ್ಕೊಳ್ತಾನೆ. ಆದ್ರೆ ಅವನು ಯಾವಾಗ್ಲೂ ತನ್ನ ಹತ್ರವೇ ಇಟ್ಕೊಳ್ತಾ ಇದ್ದ ಆ ಪ್ಯಾಕೆಟ್ಗಳನ್ನ ಇವತ್ತು ಅವನ ಜೇಬಲ್ಲಿ ಇಟ್ಕೊಂಡಿಲ್ಲ ಅವನು. ಅವು ಅವನು ವೇಷ ಬದಲಿಸ್ಕೊಂಡಾಗ ಅವನ ಬಟ್ಟೆಯಲ್ಲೇ ಉಳಿದು ಹೋಗಿವೆ. ಈಗ ಏನ್ ಮಾಡೋದು ಅಂತ ಅರ್ಥ ಆಗದೆ ತಲೆ ಹಿಡ್ಕೊಂಡು ಅಲ್ಲೇ ಕೂರ್ತಾನೆ ಅಭಿ. ಅಷ್ಟ್ರಲ್ಲೇ ಅವನ ನೋಟ ಸ್ವಲ್ಪ ದೂರದಲ್ಲೇ ಇದ್ದ ಎಣ್ಣೆ ಬಾಟ್ಲಿ ಮೇಲೆ ಬೀಳುತ್ತೆ. ಅದು ದೀಪಕ್ ಕುಡಿಬೇಕು ಅಂತ ತಂದು ಅಲ್ಲೇ ಬಿಟ್ಟು ಹೋಗಿರೋ ಬಾಟಲ್ ಅನ್ನೋದನ್ನ ನೆನಪು ಮಾಡ್ಕೊಂಡು ಈಗ ಬೇರೆ ದಾರಿ ಇಲ್ಲದೆ ಕೆಲವೇ ಸೆಕೆಂಡ್ಗಳಲ್ಲಿ ಆ ಬಾಟಲ್ ಪೂರ ಖಾಲಿ ಮಾಡಿದ್ದ ಅಭಿ. ಇತ್ತ ಶ್ವೇತಾ ಧನಿಷ್ಠ ಮಲಗಿದಾಳ ಅನ್ಕೊಂಡು ಮೆಲ್ಲಗೆ ಎದ್ದು ಹೆಜ್ಜೆ ಮೇಲೆ ಹೆಜ್ಜೆ ಇಟ್ಟು ಬಾಲ್ಕನಿ ಡೋರ್ ಓಪನ್ ಮಾಡ್ತಾಳೆ. ಒಳಗೊಳಗೆ ಭಯ ಆಗ್ತಾ ಇದ್ರು ಹೇಗೋ ಕಷ್ಟಪಟ್ಟು ಧೈರ್ಯ ಮಾಡ್ಕೊಂಡು ಸುತ್ತ ಕಣ್ಣಾಡಿಸ್ತಾ ಮೆಲ್ಲಗೆ ಬಾಲ್ಕನಿಗೆ ಹೋಗ್ತಾಳೆ ಶ್ವೇತಾ. ಅಷ್ಟ್ರಲ್ಲಿ ಅಲ್ಲಿ ಅಭಿನ ನೋಡಿ ಗಾಬರಿಯಿಂದ ಅವನ ಹತ್ರಕ್ಕೆ ಹೋಗ್ತಾಳೆ ಶ್ವೇತಾ. ಅಭಿಗೆ ಈಗ ತಲೆ ತಿರುಗು ಮತ್ತಷ್ಟು ಜಾಸ್ತಿ ಆಗಿದೆ. ಗೋಡೆಗೆ ಒರಗಿ ನಿಂತಿದ್ರು ಕೂಡ ಎಲ್ಲಿ ಪಕ್ಕಕ್ಕೆ ಬಿದ್ದು ಹೋಗ್ತೀನೋ ಅಂತ ಅನ್ನಿಸ್ತಾ ಇದೆ ಅವನಿಗೆ. ಆ ಪರಿಸ್ಥಿತಿಯಿಂದ ಹೊರಗ್ ಬರೋಕೆ ತಲೆಯನ್ನ ಗಟ್ಟಿಯಾಗಿ ಒತ್ತಿ ಹಿಡ್ದಿದ್ರು ಆದ್ರಿಂದ ಯಾವುದೇ ರೀತಿ ಪ್ರಯೋಜನ ಆಗ್ತಾ ಇಲ್ಲ ಅಭಿಗೆ. ಯಾರೋ ತನ್ನ ಎದುರಿಗೆ ಬರ್ತಾ ಇದ್ದಾರೆ ಅಂತ ಅನ್ನಿಸ್ತಾ ಇದೆ, ಆದ್ರೆ ಅದ್ಯಾವುದು ಅವನ ಕಣ್ಣಿಗೆ ಸ್ಪಷ್ಟವಾಗಿ ಕಾಣಿಸ್ತಾ ಇಲ್ಲ. ಕಷ್ಟದಿಂದಲೇ ಕಣ್ಣು ತೆರೆದು ಎದುರಿಗಿರೋ ವ್ಯಕ್ತಿನ ನೋಡೋ ಪ್ರಯತ್ನ ಮಾಡ್ತಾ ಇದ್ದಾನೆ ಅಭಿ. ತನ್ನ ಎದುರಿಗೆ ಲಂಗ ದಾವಣಿ ಹಾಕೊಂಡು ನಿಂತಿರೋ ಶ್ವೇತಾನ ನೋಡಿ ಆರಾಧ್ಯ ಅಂತಾನೆ ಅಭಿ. ಶ್ವೇತಾನೇ ಆರಾಧ್ಯ ಅಂತ ತಿಳ್ಕೊಂಡು, ಓಯ್, ನಾನ್ ನಿನ್ ಕಣ್ಣಿಗೆ ಆ ಆರಾಧ್ಯಳ ಹಾಗೆ ಕಾಣ್ತಾ ಇದ್ದೀನಾ?
ನಿನಗೇನೋ ಕಣ್ ಸರಿಯಾಗಿ ಕಾಣೋದಿಲ್ವಾ ಅಂತ ಕೇಳ್ತಾಳೆ ಶ್ವೇತಾ ಕೋಪದಿಂದ. ಪಾಪ ಅವಳಿಗೇನ್ ಗೊತ್ತು ಅಭಿಯ ಪರಿಸ್ಥಿತಿ ಈಗ ಹೇಗಾಗಿದೆ ಅಂತ. ಶ್ವೇತಾ ಮಾತುಗಳು ಕೂಡ ಅಭಿಯ ಕಿವಿಗೆ ಪೂರ್ತಿಯಾಗಿ ಕೇಳ್ತಾ ಇಲ್ಲ. ಯಾಕೆ ಅಂದ್ರೆ ದೀಪಕ್ ಅಭಿ ಕುಡ್ದಿರೋ ಡ್ರಿಂಕ್ಸ್ಗೆ ಯಾವುದೋ ಓವರ್ ಡೋಸೇಜ್ ಪುಡಿ ಮಿಕ್ಸ್ ಮಾಡಿದಾನೆ, ಅದಕ್ಕೆ ಅದನ್ನ ಕುಡ್ದಿರೋ ಅಭಿ ಹೀಗೆ ಆಡ್ತಿದ್ದಾನೆ ಅಂತ. ಅಭಿಯ ಕಣ್ಣಿಗೆ ಈಗ ಶ್ವೇತಾ ಅಪ್ಸರೆಯ ಹಾಗೆ ಕಾಣ್ತಾ ಇದ್ದಾಳೆ. ಆ ಡ್ರಿಂಕ್ಸ್ ಪ್ರಭಾವದಿಂದ ಪ್ರಜ್ಞೆ ಕಳ್ಕೊಳ್ಬೇಕಾಗಿದ್ದ ಅಭಿ ಇನ್ನು ನಿಂತಿದ್ದಾನೆ ಹೊರತು ಅವನ ಮೇಲೆ ಅವನಿಗೆ ಕಂಟ್ರೋಲೇ ಇಲ್ಲ. ನೋಡೋಕೆ ಶ್ವೇತಾ ಆರಾಧ್ಯ ಅಷ್ಟು ಅಂದವಾಗಿ ಇಲ್ದಿದ್ರು ಸುಂದರವಾಗೇ ಇದ್ದಾಳೆ. ಅಭಿ ಕಣ್ಣಿಗೆ ಶ್ವೇತಾ ಆರಾಧ್ಯ ಹಾಗೆಯೇ ಕಾಣ್ತಾ ಇದ್ದಾಳೆ. ಹಾಗಾಗಿ ಅಭಿ ಶ್ವೇತಾನೇ ಆರಾಧ್ಯ ಅಂದ್ಕೊಂಡಿದ್ದಾನೆ. ಆರಾಧ್ಯ ಅಂತ ಶ್ವೇತಾ ಕಡೆಗೆ ಒಂದು ಹೆಜ್ಜೆ ಇಡ್ತಾನೆ ಅಭಿ. ಅಭಿ ಪರಿಸ್ಥಿತಿಯನ್ನ ನೋಡಿದ ಶ್ವೇತಾ ಗಾಬರಿಯಾಗಿ ಹೋಗ್ತಾಳೆ. ಈಗ ಅವನ ಪ್ರವರ್ತನೆಯನ್ನ ನೋಡಿ ಮತ್ತಷ್ಟು ಗಾಬರಿಯಾಗ್ತಾ ಒಂದು ಹೆಜ್ಜೆ ಹಿಂದಕ್ಕೆ ಜರುಗ್ತಾಳೆ. ಅಭಿ, ಹುಚ್ಚೇನಾದ್ರೂ ಹಿಡ್ದಿದ್ಯಾ ನಿನಗೆ? ಮೊದ್ಲೇ ಟೆನ್ಷನ್ನಿಂದ ನಾನು ಸಾಯ್ತಾ ಇದ್ರೆ ನಿನಗೆ ಈಗ ಎಣ್ಣೆ ಕುಡಿಯೋ ಅವಸರ ಆಗಿತ್ತಾ ಅಂತಾಳೆ ಶ್ವೇತಾ ಕೋಪದಿಂದ. ನನಗೆ ಹುಚ್ಚ? ಪ್ರೀತಿಸಿರೋ ನನ್ನನ್ನ ಬಿಟ್ಟು ಆ ಅಭಯ್ ಜೊತೆ ಹೋಗಿರೋ ನಿನಗೆ ಹುಚ್ಚು. ನನ್ನನ್ನ ಬೇಡ ಅಂತ ಬಿಟ್ಟು ಹೋಗೋದಕ್ಕೆ ನಿನಗೆ ಮನಸ್ಸಾದ್ರೂ ಹೇಗೆ ಬಂತು? ನಿನ್ಗೋಸ್ಕರ ಎಷ್ಟು ಬದಲಾಗಿದ್ನೆ ನಾನು. ನನ್ನಲ್ಲಿ ಇಲ್ದೆ ಇರೋದೇನು, ಅವನಲ್ಲಿ ಇರೋದೇನು ಅಂತ ಕೇಳ್ತಾನೆ ಅಭಿ ಒಂದೇ ಸಲ ಶ್ವೇತಾ ಭುಜವನ್ನ ಗಟ್ಟಿಯಾಗಿ ಹಿಡಿದು. ಶ್ವೇತಾ ಅಭಿ ಕೈಯಿಂದ ತನ್ನನ್ನ ತಾನು ಬಿಡಿಸ್ಕೊಂಡು, ಅಯ್ಯೋ ಪಾಪಿ, ಬಿಡೋ ನನ್ನನ್ನ, ಯಾವ ಬ್ರ್ಯಾಂಡ್ ಕುಡ್ದಿದೀಯೋ, ನಿನ್ ಕಣ್ಣಿಗೆ ನಾನು ಅದ್ ಹೇಗ್ ಕಾಣ್ತಾ ಇದ್ದೀನೋ ಅಂತ ಬೈಯೋಕೆ ಶುರು ಮಾಡ್ತಾಳೆ. ಜೋರಾಗಿ ಮಾತಾಡೋಕ್ಕೂ ಆಗ್ತಾ ಇಲ್ಲ ಅವಳಿಗೆ, ಯಾರಾದ್ರೂ ಕೇಳಿಸ್ಕೊಂಡ್ ಬಿಡ್ತಾರೋ ಏನೋ ಅನ್ನೋ ಭಯ. ಬಿಡೋ ಕಲ್ವೇ ನಿನ್ನನ್ನ ಹಿಡ್ಕೊಂಡಿರೋದು, ಇವತ್ತು ಏನಾದ್ರೂ ಹೇಗಾದ್ರೂ ಸರಿ ನಿನ್ನನ್ನ ನನ್ನವಳಾಗಿ ಮಾಡ್ಕೊಂಡೇ ತೀರ್ತೀನಿ. ನಿನ್ನ ಗಂಡ ಹೇಳೇ ಇರ್ತಾನಲ್ವಾ ನನ್ನ ಬೇಡ ಅಂತ ಹೇಳಿದ್ದಕ್ಕೆ ಅಮೃತ ಸ್ಥಿತಿ ಏನಾಯ್ತು ಅಂತ, ಅಮೃತ ಜೀವನವನ್ನ ಹೇಗೆ ನಾಶ ಮಾಡ್ದೆ ಅಂತ, ಈಗ ನಿನ್ನ ಜೀವನವನ್ನ ಕೂಡ ಹಾಗೆ ನಾಶ ಮಾಡ್ತೀನಿ ಅಂತ ಶ್ವೇತಾನ ಗಟ್ಟಿಯಾಗಿ ಹಿಡ್ಕೊಂಡು ತನ್ನ ಹತ್ರಕ್ಕೆ ಎಳೆದುಕೊಳ್ತಾನೆ ಅಭಿ. ಶ್ವೇತಾ ಶಾಕ್ ಆಗಿ ಹೋಗ್ತಾಳೆ ಅಭಿ ಮಾತುಗಳನ್ನ ಕೇಳಿ. ಪಾಪ, ಈಗ ಅವಳ ಪರಿಸ್ಥಿತಿ ಬೋನಲ್ಲಿ ಸಿಕ್ಕಿರೋ ಇಲಿಯ ಹಾಗೆ ಆಗಿದೆ. ಅಭಿ ಬಗ್ಗೆ ಪೂರ್ತಿಯಾಗಿ ತಿಳ್ಕೊಳ್ದೆ ಅವನ ಜೊತೆಗೆ ಸೇರಿ ತಪ್ಪು ಮಾಡ್ದೆ ಅನ್ನಿಸ್ತಾ ಇದೆ ಅವಳಿಗೆ ಈಗ.
ಅಭಿ ಪ್ಲೀಸ್ ಬಿಡು, ನಾನು ಆರಾಧ್ಯ ಅಲ್ಲ, ಪ್ಲೀಸ್ ಅಭಿ ಬಿಡು, ನಿನ್ ಕೈ ಮುಗಿತೀನಿ ಅಂತ ಶ್ವೇತಾ ಎಷ್ಟೇ ಕೇಳ್ಕೊಳ್ತಾ ಇದ್ರು ಅಭಿ ಅವಳ ಮಾತುಗಳನ್ನ ಮಾತ್ರ ಕೇಳ್ತಾ ಇಲ್ಲ. ಕೊನೆಗೆ ಶ್ವೇತಾ ಏನಾದ್ರೂ ಆಗ್ಲಿ ಅನ್ಕೊಂಡು ತನ್ನ ಪೂರ್ತಿ ಬಲವನ್ನ ಉಪಯೋಗಿಸಿ ಅಭಿನ ಜೋರಾಗಿ ತಳ್ಳಿ ಅಲ್ಲಿಂದ ಓಡೋಕೆ ನೋಡ್ತಾಳೆ. ಆದ್ರೆ ಅವಳ ಪ್ರಯತ್ನವೆಲ್ಲ ವಿಫಲವಾಗಿತ್ತು. ಅಭಿ ಶ್ವೇತಾ ನಡುವನ್ನ ಗಟ್ಟಿಯಾಗಿ ಬಳಸಿ ಹಿಡ್ಕೊಂಡು ಅವಳನ್ನ ಮತ್ತಷ್ಟು ಹತ್ತಿರಕ್ಕೆ ಎಳ್ಕೊಳ್ತಾನೆ. ಅಯ್ಯೋ ಪಾಪಿ ಬಿಡೋ, ಏನೋ ದಬಾಕ್ತೀನಿ ಅಂತ ಹೇಳಿ ಈಗ ನನ್ ಜೊತೆಗೆ ಹೀಗೆಲ್ಲ ಆಡ್ತಾ ಇದೀಯಾ, ಅಭಿ ಪ್ಲೀಸ್ ನನ್ನನ್ನ ಬಿಟ್ಬಿಡು ಅಂತ ಶ್ವೇತಾ ಪರಿ ಪರಿಯಾಗಿ ಕೇಳ್ಕೊಳ್ತಾ ಇದ್ದಾಳೆ. ಮೆತ್ತನೆಯ ಅವಳ ನಡುವನ್ನ ತನ್ನ ಬಲವಾದ ಕೈಗಳಿಂದ ಮತ್ತಷ್ಟು ಅದುಮಿ ಹಿಡಿದ ಅಭಿ ಅವಳ ಬಾಯನ್ನ ಮುಚ್ತಾನೆ. ಅವಳ ಧ್ವನಿ ಆಚೆಗೆ ಬರ್ದಂತೆ. ಅವನೊಳಗೆ ಸೇರಿರೋ ದೀಪಕ್ ಆ ಡ್ರಿಂಕ್ಸ್ ಒಳಗಡೆ ಮಿಕ್ಸ್ ಮಾಡಿರೋ ಆ ಪುಡಿ ಅಭಿಯ ಕಾಮ ಕೋರಿಕೆಗಳನ್ನ ಹೆಚ್ಚು ಮಾಡ್ತಾ ಇದ್ರೆ ಅಭಿಯಲ್ಲಿರೋ ಕಾಮುಕ ಹೊರಗಡೆಗೆ ಬರ್ತಾ ಇದ್ದಾನೆ. ತನ್ನನ್ನ ತಾನು ಕಂಟ್ರೋಲ್ ಮಾಡ್ಕೊಳ್ಳೋಕೆ ಆಗದ ಅಭಿ ಶ್ವೇತಾಳನ್ನ ಒಂದೇ ಸಲ ತನ್ನೆಡೆಗೆ ತಿರುಗಿಸ್ಕೊಂಡು ಶ್ವೇತಾ ತುಟಿಗಳನ್ನ ತನ್ನ ತುಟಿಗಳಿಂದ ಬಂಧಿಸಿ ಬಿಡ್ತಾನೆ ಅಭಿ. ಕತೆ ಮುಂದುವರಿಯುತ್ತೆ. ಕತೆ ಹೇಗೆ ಬರ್ತಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ಕತೆ ನಿಮ್ಗೆ ಇಷ್ಟ ಆಗ್ತಿದ್ರೆ ಖಂಡಿತ ಒಂದು ಲೈಕ್ ಮಾಡಿ. ಜೊತೆಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಕತೆಗಳನ್ನ ಕೇಳ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ.